ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, Bhargavi L L B ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ Bhargavi L L B ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲು ಇಲ್ಲಿ ಸಿತಾರ ಕಳಿಸಿರುವಂತ ವ್ಯಕ್ತಿ ಎಲ್ಲ ತಪ್ಪನ್ನು ಒಪ್ಕೊಂತಾರೆ. ಹಾಗಾದ್ರೆ ಇದನ್ನೆಲ್ಲ ಮಾಡಿರೋದು ನೀವೇನಾ? ಸಂಧ್ಯಾ ಇವತ್ತು ನಮ್ಮ ಜೊತೆ ಇಲ್ಲ ಅನ್ನೋದಕ್ಕೆ ಕಾರಣ ನೀವೇನಾ ಹಾಗಾದ್ರೆ ಅಂತ ಅರ್ಜುನ್ ಹೇಳಿದಾಗ, ಹೌದು, ಆದ್ರೆ ದಯವಿಟ್ಟು ನನ್ನ ಕ್ಷಮಿಸಿಬಿಡಿ, ಇದನ್ನೆಲ್ಲ ನಾನು ಬೇಕು ಅಂತ ಮಾಡಿಲ್ಲ, ನನ್ನ ತಪ್ಪು ಅರ್ಥ ಆಗಿದೆ, ಅದಕ್ಕೆ ನನ್ನ ತಪ್ಪನ್ನು ಒಪ್ಕೊಂತಾ ಇದ್ದೀನಿ ಅಂತ ಸಿತಾರ ಕಳಿಸಿರುವಂತ ವ್ಯಕ್ತಿ ಹೇಳಿದ ತಕ್ಷಣನೇ ಆಗ ಸಿತಾರ ಟೆನ್ಷನ್ ಮಾಡ್ಕೊಂಡು, ಇವನು ಕೂಡ ತಪ್ಪನ್ನ ಒಪ್ಕೊಂಡ್ಬಿಟ್ಟ, ಈಗ ನಾನು ಏನು ಮಾಡ್ಲಿ ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ ಭಾರ್ಗವಿ ಕೈಗೆ ನೀವೇನೇ ಇದನ್ನ ವಾದ ಮಾಡ್ಬೇಕು ಅಂತ ಕೋರ್ಟ್ನ ಒಪ್ಪು ಕೋರ್ಟು ಒಪ್ಪಿಸ್ತಾರೆ. ಆಗ ಕೋರ್ಟು ಹಾಕೋ ಕೋರ್ಟ್ನ ಹಾಕೊಂಡು ಆಗ ಮತ್ತೆ ಭಾರ್ಗವಿ ಬಂದು ಲಾಯರ್ ಆಗಿ ವಾದ ಮಾಡೋಕ್ಕೆ ಅಂತ ಶುರು ಮಾಡ್ತಾರೆ. ಹಾಗಾದ್ರೆ ಇಷ್ಟೆಲ್ಲ ಆಗಿದೆ ಅಂತ ಗೊತ್ತಾದ ಮೇಲೂ ನಾವು ತಪ್ಪು ಮಾಡಿರುವಂತವರನ್ನು ಹುಡುಕಾಗದೆ ಇಷ್ಟು ದಿನ ನಾವು ಕಷ್ಟಪಡ್ತೀವಿ, ಆದ್ರೆ ಈಗ ಅದಕ್ಕೆ ಪ್ರತಿಫಲ ಸಿಕ್ಕಿದೆ. ನಿಜ ಹೇಳ್ಬೇಕು ಅಂತಂದ್ರೆ ಇಷ್ಟೆಲ್ಲ ತಪ್ಪು ಮಾಡಿದ್ರು ಕೂಡ ತಪ್ಪಿಸ್ಕೊಂಡು ತಪ್ಪು ಮಾಡಿರೋರು ಓಡಾಡ್ತಿದ್ದಾರೆ, ಆದ್ರೆ ತಪ್ಪೇ ಮಾಡದೇ ಇರೋರಿಗೆ ಶಿಕ್ಷೆ ಆಗ್ತಿದೆ. ಇನ್ಯಾವ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಭಾರ್ಗವಿ ಕೋಪ ಮಾಡಿಕೊಂಡು ಕೇಳ್ತಾರೆ. ಇದನ್ನೆಲ್ಲ ನಿಮ್ಮ ಕೈಯಲ್ಲಿ ಯಾರು ಮಾಡಿಸಿದ್ದು ಅಂತ ಕೇಳಿದಾಗ ಆಗ ಇನ್ಯಾರು ಅಲ್ಲ, ಇದೇ ಸಿತಾರ ಅವರು ಅವರ ಮಗನ ಇದರಿಂದಾಗಿ ಹೇಗಾದ್ರೂ ಮಾಡಿ ಬಚಾವು ಮಾಡಬೇಕು ಅಂತ ಅವರು ಈ ತರ ಮಾಡಿದ್ರು. ನನಗೆ ಹೇಳಿದಾಗ ನಾನು ಕೂಡ ಒಪ್ಪಿಕೊಂಡು ಇಂಥ ಕೆಲಸ ಮಾಡಿಬಿಟ್ಟೆ. ಆದ್ರೆ ಇದರಲ್ಲಿ ವಿಕ್ಕಿ ಅವರದ್ದು ಯಾವ ತಪ್ಪು ಇಲ್ಲ, ವಿಕ್ಕಿ ಅವರು ಇದರಲ್ಲಿ ಕೈ ಜೋಡಿಸಿಲ್ಲ ಅಂತ ಹೇಳ್ತಾರೆ. ಆಗ ಸಿತಾರ ಮೇಲೆ ಕೋಪ ಮಾಡಿಕೊಂಡು, ಕೊನೆಗೂ ನಿಮ್ಮ ಬಣ್ಣ ಬಯಲಾಯ್ತಲ್ಲ, ಇಷ್ಟು ದಿನ ನಾಟಕ ಆಡ್ತಿದ್ರೆ, ಆದ್ರೆ ಈಗ ಇಷ್ಟೆಲ್ಲ ತಪ್ಪು ಮಾಡಿದ್ರು ತಪ್ಪು ತಪ್ಪುನ ಔಚ್ಕೊಂಡು ಓಡಾಡೋದಕ್ಕೆ ಶಿಕ್ಷೆ ಆಗದೆ ಇರೋ ತರ ಮಾಡೋದಕ್ಕೆ ಇಷ್ಟೆಲ್ಲ ನಾಟಕ ಮಾಡಿದ್ರಿ ಅಲ್ವಾ? ಆದ್ರೆ ಸತ್ಯ ಯಾವತ್ತಿದ್ರೂ ಗೊತ್ತಾಗಲೇಬೇಕು, ಗೊತ್ತಾಯ್ತು ನಿಮ್ಮ ಬಣ್ಣ ಅಂತ ಹೇಳಿ ಇಂಥ ತಪ್ಪು ಮಾಡಿದವರಿಗೆ ದೊಡ್ಡ ಶಿಕ್ಷಣೆ ಆಗಬೇಕು. ಹಾಗೆ ಇಂಥ ಮೋಸ ಮಾಡಿದವರಿಗೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಬಿಡುಗಡೆ ಆಗಬಾರದು. ನಿಜವಾಗ್ಲೂ ಸಂಧ್ಯನ ನೆನೆಸಿಕೊಂಡರೆ ಈಗಲೂ ಕೂಡ ನನಗೆ ತುಂಬಾನೇ ಸಂಕಟ ಆಗ್ತಿದೆ. ಯಾಕೆ ಅಂತಂದ್ರೆ ಆ ತಾಯಿ ಮುಖನ ನೋಡಿ, ಆ ತಾಯಿ ಸಂಧ್ಯನ ಕಳ್ಕೊಂಡು ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಅಂತ ನೋಡಿ ಅಂತ ಸಿದ್ದವ್ವನ ಒಂದು ಕಡೆ ತೋರಿಸಿ ಹೇಳ್ತಾರೆ. ಅದರಲ್ಲೂ ಈ ಜೆ ಪಿ ಪಾಟೀಲ್ ಅವರು ಕೂಡ ಇವರ ಪರವಾಗಿ ನಿಂತಿದ್ದಾರೆ. ಅಲ್ಲ ಜೆ ಪಿ ಸರ್, ನೀವೇ ಈ ತರ ಮಾಡಿದ್ರೆ ಇನ್ನ ಮಿಕ್ಕವರೆಲ್ಲ ನಿಮ್ಮನ್ನ ನೋಡಿ ಕಲಿಯೋದಿಲ್ವಾ ಅಂತ ಹೇಳಿ, ಎಂತ ದೊಡ್ಡ ಲಾಯರ್ ಆದ್ರೆ ನೀವು ನೋಡಿದ್ರೆ ಇಂಥ ತಪ್ಪು ಕೆಲಸ ಮಾಡ್ಬಿಟ್ರಲ್ಲ, ನಿಮ್ಮ ಫ್ರೆಂಡ್ಗೋಸ್ಕರ ಈ ತರ ಮಾಡ್ತಿದ್ದೀರಾ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಅವರು ಏನೇ ತಪ್ಪು ಮಾಡಿದ್ರು ಕೂಡ ಅವರ ಪರವಾಗಿ ನೀವು ನಿಂತಿದ್ದು ನಿಮ್ಮ ದೊಡ್ಡ ತಪ್ಪು ಅಂತ ಭಾರ್ಗವಿ ಅವರು ಹೇಳ್ತಾರೆ. ಆಗ ಸಿತಾರ ಅವರು ಟೆನ್ಷನ್ ಮಾಡ್ಕೊಂಡು, ಕೊನೆಗೂ ಈ ಭಾರ್ಗವಿ ಅನ್ಕೊಂಡ ಹಾಗೆ ಮಾಡ್ಬಿಟ್ಲು, ನನಗೆ ಇನ್ನೇನು ಶಿಕ್ಷೆ ಆಗ್ಬಿಡುತ್ತೆ, ನಾನು ಏನ್ ಮಾಡ್ಲಿ ಈಗ ಅಂತ, ನನ್ನ ಕೈಲಿ ಏನೂ ಇಲ್ಲ, ಇನ್ನ ನಮ್ಮ ಜೀವನಾನೇ ಎಲ್ಲ ಮುಳುಗೋಯ್ತು, ಇನ್ನು ಶಕ್ತಿ ಪ್ರಸಾದ್ ಕೂಡ ರಾಜೀನಾಮೆ ಕೊಡಬೇಕಾಗುತ್ತೆ ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ನನ್ನ ಮಗ ಮತ್ತೆ ಮಗಳನ್ನ ಯಾರು ನೋಡ್ಕೊಂತಾರೆ, ನನ್ನ ವಿಕ್ಕಿ ವಂದನಗೋಸ್ಕರ ಇಷ್ಟೆಲ್ಲ ಮಾಡಿದೆ, ಈಗ ನೋಡಿದ್ರೆ ನನಗೆ ಶಿಕ್ಷೆ ಆಗೋ ತರ ಆಗೋಯ್ತು. ಸುಮ್ನೆ ಇದ್ದಿದ್ರೆ ಆಗ್ತಾ ಇತ್ತು. ನಾನು ಈ ನಿರ್ಧಾರ ತಗೋಬಾರ್ದಾಗಿತ್ತು, ಸಂಧ್ಯನ ವಿಷಯಕ್ಕೆ ಹೋಗ್ಬಾರ್ದಾಗಿತ್ತು, ತಪ್ಪು ಮಾಡ್ಬಿಟ್ಟೆ ಅಂತ ಈಗ ಅನ್ನಿಸ್ತಿದೆ ಅಂತ ಸಿತಾರ ಮನಸ್ಸಲ್ಲೇ ಅನ್ಕೊಂಡು ಸಂಧ್ಯನ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ ಶಕ್ತಿ ಪ್ರಸಾದ್. ಹಾಗೇನೆ ಮತ್ತೆ ಜೆ ಪಿ ಪಾಟೀಲ್ ಕೂಡ ಇಲ್ಲಿ ಇಲ್ಲಿ ಏನೂ ಮಾತನಾಡಕ್ಕೆ ಆಗ್ತಿರಲ್ಲ. ಯಾಕೆ ಅಂತಂದ್ರೆ ಜೆ ಪಿ ಪಾಟೀಲ್ದು ಕೂಡ ತಪ್ಪು ಅಂತ ಗೊತ್ತಾದಾಗ ಏನು ಮಾತನಾಡದೆ ಸುಮ್ನೆ ಕೂತಿರ್ತಾರೆ. ಸಿತಾರ ಮತ್ತೆ ಶಕ್ತಿ ಪ್ರಸಾದ್ ಜೆ ಪಿ ಪಾಟೀಲ್ ಕಡೆ ನೋಡ್ತಾ ಇರ್ತಾರೆ. ಏನಾದ್ರೂ ಜೆ ಪಿ ಪಾಟೀಲ್ ಮಾತನಾಡಬಹುದು ಅಂತ ಆದ್ರೆ ಇಲ್ಲಿ ನನ್ನ ಕೈಯಲ್ಲಿ ಏನು ಮಾಡಕ್ಕೆ ಆಗ್ಲಿಲ್ಲ, ಹಾಗೆ ನಾನು ಸೋತೋದೆ ಇವತ್ತು ಅಂತ ತುಂಬಾನೇ ಬೇಜಾರು ಮಾಡ್ಕೊಂತಾರೆ ಜೆ ಪಿ ಪಾಟೀಲ್ ಅವರು. ಇಂಥ ಹೆಣ್ಣು ಮಕ್ಕಳನ್ನ ಗೌರವಿಸಿ ಕೈ ಮುಗಿದು ಪೂಜೆ ಮಾಡ್ತಾರೆ ಅಂತ ಹೆಣ್ಣು ಹೆಣ್ಣಿಗೆ ಶತ್ರು ಆದ್ರೆ ಹೀಗೆ ಅಲ್ ಅಲ್ಲ ಮಗನಿಗೋಸ್ಕರ ಅಂತ ಈ ತರ ಸಂಧ್ಯೆ ಮಗನಿಗೋಸ್ಕರ ಅಂತ ಈ ತರ ಸಂಧ್ಯನಿಗೆ ಪರಿಸ್ಥಿತಿ ತಂದಿರುವಂತ ಈ ಸಿತಾರ ಇನ್ಯಾವ ತರ ಮನಸ್ಸಲ್ಲಿ ದ್ವೇಷ ಇಟ್ಕೊಂಡಿರಬಹುದು ಅಂತ ಯೋಚನೆ ಮಾಡಿ ಮಗನಿಗೋಸ್ಕರ ಹಾಗೆ ಮನೆಯವರಿಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ. ಅಂದ್ರೆ ಇವರಿಂದಾಗಿ ಇನ್ನು ಎಷ್ಟು ಜನರಿಗೆ ಇನ್ನೇನೇನ ಆಗಿರಬಹುದು ಅಂತ ಯೋಚನೆ ಮಾಡಿ ವಿಕ್ಕಿಯನ್ನು ಇದರಿಂದ ವಿಕ್ಕಿಯಿಂದನೂ ಸಹ ತಪ್ಪಾಗಿದೆ. ವಿಕ್ಕಿ ವಿಕ್ಕಿ ಇದನ್ನೆಲ್ಲ ಮಾಡಿಲ್ಲ ಅಂದಿದ್ರೆ, ಶುರು ಮಾಡಿಲ್ಲ ಅಂತ ಅಂದಿದ್ರೆ ಇದೆಲ್ಲ ಆಗ್ತಾನೆ ಇರ್ಲಿಲ್ಲ. ಆದ್ರೆ ಈಗ ವಿಕ್ಕಿಯಿಂದಾನೇ ಇದೆಲ್ಲ ಶುರುವಾಗಿದ್ದು. ವಿಕ್ಕಿ ಇನ್ನು ಎಷ್ಟು ಜನರಿಗೆ ಮೋಸ ಮಾಡಿದ್ದಾನೆ ಅಂತ ಹೇಳಿ ಇವರಿಬ್ಬರಿಗೂ ತಾಯಿ ಮತ್ತೆ ಮಗನಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿ ಕೋಪ ಮಾಡ್ಕೊಂಡು ಈಗ ಶಿಕ್ಷೆ ಆಗಲಿಲ್ಲ ಅಥವಾ ಇವರೇನಾದ್ರೂ ಹೊರಗೆ ಬಂದ್ರೆ ಇದು ಇನ್ನು ಜಾಸ್ತಿ ಆಗ್ತಾ ಇರುತ್ತೆ. ಇವರನ್ನ ನೋಡಿ ಇನ್ನೊಬ್ಬರು ಮಾಡ್ತಾರೆ. ಅದಕ್ಕೆ ಇದಕ್ಕೆ ಸರಿಯಾಗಿ ಶಿಕ್ಷೆ ಆಗ್ಲೇಬೇಕು, ಹಾಗೇನೇ ನಮಗೆ ನ್ಯಾಯ ಸಿಗಲೇಬೇಕು. ಅಕಸ್ಮಾತ್ ಏನಾದ್ರೂ ಹೆಣ್ಣು ಅನ್ನೋದೇ ಗೌರವ, ಹಾಗೆ ದೇವರ ತರ ನಾವು ಪೂಜಿಸ್ತೀವಿ, ಗೌರವ ಕೊಡ್ತೀವಿ ಅಂತ ಹೆಣ್ಣಿಗೆನೆ ಇವತ್ತು ನ್ಯಾಯ ಕೊಡ್ಸೋಕೆ ಆಗ್ಲಿಲ್ಲ ಅಂತ ಹೇಳಿದ ಮೇಲೆ ನಮಗೆ ಯಾಕೆ ಈ ಕೋರ್ಟು ಕಾನೂನು ಎಲ್ಲ ಕೂಡ ಅಂತ ಹೇಳಿ ಸಂಧ್ಯನ ಫೋಟೋನ ತಗೊಂಡು ಬರ್ತಾರೆ. ಆಗ ಸಂಧ್ಯನ ಫೋಟೋನ ನೋಡಿ ಸಿದ್ದವ್ವ ತುಂಬಾನೇ ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ಇಲ್ಲಿ ರಮ್ಯಾ ಕೂಡ ಬೇಜಾರಿಂದ ಪಾಪ ಸಂಧ್ಯಾ ನನ್ನ ತರನೇ ಇದ್ದಾಳೆ, ಆದ್ರೆ ನಿಜವಾಗ್ಲೂ ಸಂಧ್ಯಂಗೆ ಎಷ್ಟೆಲ್ಲ ಅನ್ಯಾಯ ಆಗಿದೆ, ಭಾರ್ಗವಿ ಹೇಳುವಂತ ಪ್ರತಿಯೊಂದು ಮಾತಲ್ಲೂ ನನಗೆ ಎಷ್ಟು ಕಷ್ಟ ಅಂತ ಈಗ ಅರ್ಥ ಆಗ್ತಿದೆ. ಎಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟಿದ್ದೆ ಇವತ್ತು. ನಿಜವಾಗ್ಲೂ ಇವತ್ತು ಏನಾದ್ರೂ ನಾನು ಸಂಧ್ಯನ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂದಿದ್ರೆ ಎಷ್ಟು ದೊಡ್ಡ ಮೋಸ ಆಗ್ತಿತ್ತು ಅಂತ ರಮ್ಯಾ ಅನ್ಕೊಂತಾ ಇರ್ತಾರೆ. ಆಗ ಇನ್ನೇನು ಅರೆಸ್ಟ್ ಆಗೋದು ಒಂದು ಬಾಕಿ ಇತ್ತು, ಇನ್ನು ನಮ್ಮನ್ನಂತೂ ಸುಮ್ನೆ ಬಿಡೋದಿಲ್ಲ ಅಂತ ಹೇಳಿ ಸಿತಾರ ಅನ್ಕೊಂತಾ ಇರ್ತಾರೆ. ಹಾಗೆ ವಂದನ ಮತ್ತೆ ಮನೆಯವರೆಲ್ಲರಿಗೂ ವಿಷಯ ಗೊತ್ತಾದಾಗ ಆಗ ಬೃಂದ ಕೂಡ ಗೊತ್ತಾಗುತ್ತೆ ಇಲ್ಲಿ ರಮ್ಯಾ ಉಲ್ಟಾ ಹೊಡಿತಿದ್ದಾಳೆ, ಹಾಗೆ ರಮ್ಯಾ ಭಾರ್ಗವಿ ಪರವಾಗಿ ನಿಂತಿದ್ದಾಳೆ, ಇನ್ನು ಜೆ ಪಿ ಪಾಟೀಲ್ ಮತ್ತೆ ಶಕ್ತಿ ಪ್ರಸಾದ್ ಇಬ್ಬರು ನಾಟಕ ಆಡಿ ಮೋಸ ಮಾಡ್ತಿದ್ದಾರೆ ಅಂತ ಹೇಳಿದ್ದಾಳೆ ಅಂತ ಗೊತ್ತಾಗಿದ ತಕ್ಷಣನೇ ಏನಿವಾಳು ಈ ತರ ಹೇಳಲ್ಲ, ಆ ತರ ಹೇಳಲ್ಲ, ಹೇಳೋಕೆ ಸಾಧ್ಯ, ಹೇಗೆ ಸಾಧ್ಯ ಅಂತ ಬೃಂದ ಹೇಳ್ತಾರೆ. ಹೇಗೆ ಅಂತ ಹೇಳಿದ್ರೆ ಅದು ನಿನಗೆ ಗೊತ್ತಿರಬೇಕು ಅಲ್ಲ, ನೀನೇ ಅಲ್ವಾ ಅವಳನ್ನ ಕರ್ಕೊಂಡ್ ಬಂದಿದ್ದು, ಈಗ ನೋಡಿದ್ರೆ ಅವಳು ನಮ್ಮ ಡ್ಯಾಡ್ಗೆ ಮತ್ತೆ ಜೆ ಪಿ ಅಂಕಲ್ಗೆ ಉಲ್ಟಾ ಹೊಡೆದಿದ್ದಾಳೆ, ಈಗ ಏನ್ ಮಾಡೋದು ನಾವು ಅಂತ ಕೋಪ ಮಾಡ್ಕೊಂಡು ಇವತ್ತು ಜೆ ಪಿ ಪಾಟೀಲ್ ಅಂಕಲ್ ಸೋತೋದ್ರು. ಹಾಗೆ ವಿಕ್ಕಿ ಮತ್ತೆ ಸಿತಾರಾ ಅಮ್ಮ ನನ್ನ ಮಾಮ್ ಅರೆಸ್ಟ್ ಆಗುವಂತ ಪರಿಸ್ಥಿತಿ ಬಂದಿದೆ ಅಂತ ಕೋಪ ಮಾಡ್ಕೊಂಡು ಕೊನೆಗೂ ಆ ಭಾರ್ಗವಿ ಮತ್ತೆ ಅರ್ಜುನ್ ಗೆದ್ದು ಬಿಟ್ರು. ಈಗ ಏನ್ ಮಾಡೋದು ಅಂತ ಟೆನ್ಷನ್ ಅಲ್ಲಿ ವಂದನ ಹೇಳಿದಾಗ, ಅಯ್ಯೋ ದೇವರೇ, ಈ ತರ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ, ಎಂತ ಕೆಲಸ ಆಗೋಯ್ತು, ಅಯ್ಯೋ ಏನ್ ಮಾಡ್ಲಿ ನಾನೀಗ ಅಂತ ಟೆನ್ಷನ್ ಮಾಡ್ಕೊಂಡು ನನಗೆ ಕೊಟ್ಟಿರುವಂತ ಜವಾಬ್ದಾರಿ ಅಧಿಕಾರ ಎಲ್ಲ ಹೊರಟು ಹೋಗುತ್ತಲ್ಲ ಅಂತ, ಈ ಮನೆಯಲ್ಲಿ ನನಗೆ ಮರ್ಯಾದೆ ಇಲ್ವಲ್ಲ ಅಂತ ಇಲ್ಲಿ ಬೃಂದ ಯೋಚನೆ ಮಾಡ್ತಿರ್ತಾರೆ. ಸಂಧ್ಯಾ ಫೋಟೋ ಇಟ್ಕೊಂಡು ನನ್ನ ಸಂಧ್ಯನಿಗೆ, ನನ್ನ ತಂಗಿ ಸಂಧ್ಯನಿಗೆ ನ್ಯಾಯ ಸಿಗಲೇಬೇಕು, ಅಕಸ್ಮಾತ್ ಸಿಕ್ಕಿಲ್ಲ ಅಂತಂದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ಅದು ಎಷ್ಟೇ ಕಷ್ಟ ಆದ್ರೂ ಸರಿ ನ್ಯಾಯ ಕೊಡಿಸದೇ ಕೊಡು ಬಿಡೋದಿಲ್ಲ, ನ್ಯಾಯ ಕೊಡಿಸೇ ಕೊಡಿಸ್ತೀನಿ, ನ್ಯಾಯ ಸಿಕ್ಕಿಲ್ಲ ಅಂತ ಅಂದ್ಮೇಲೆ ಈ ಕಾನೂನೆಲ್ಲ ಯಾಕೆ ಬೇಕು ಅಂತ ಕೂಗಾಡ್ತಾ ನನ್ನ ಸಂಧ್ಯನಿಗೆ ನ್ಯಾಯ ಸಿಗಬೇಕು, ಈ ಸಿದ್ಧವರಿಗೆ ನ್ಯಾಯ ಸಿಗಲೇಬೇಕು ಅಂತ ಭಾರ್ಗವಿ ಕೂಗಾಡ್ತಾರೆ. ಫೋಟೋನ ಇಟ್ಕೊಂಡು ಭಾರ್ಗವಿ, ಅರ್ಥ ಆಗ್ತಿದೆ ನಿಮಗೆ ಆಗಿರುವಂತ ಮೋಸ, ಸಮಾಧಾನ ಮಾಡ್ಕೊಳ್ಳಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗೇ ಆಗುತ್ತೆ, ಶಿಕ್ಷೆ ಆಗೋದನ್ನ ಯಾರಿಂದಲೂ ತಪ್ಪಿಸೋಕೆ ಆಗೋದಿಲ್ಲ ಅಂತ ಅರ್ಜುನ್ ಹೇಳಿ ಸಮಾಧಾನ ಮಾಡ್ತಾರೆ. ಆಗ ಸಿತಾರ ಅವರನ್ನ ಕಟಕಟೆಗೆ ಕರೆದಾಗ ಇದನ್ನೆಲ್ಲ ಮಾಡಿರೋದು ನಿಜ ಅಂತ ಸಾಬೀತಾಗಿದೆ, ಇನ್ನು ನೀವಾಗಿ ನೀವೇ ಕಳಿಸಿರುವಂತ ವ್ಯಕ್ತಿ ಕೂಡ ಅವರು ನಾನೇ ಇದನ್ನೆಲ್ಲ ಮಾಡಿರೋದು, ಸಿತಾರ ಅವರೇ ಹೇಳಿದ್ದು ಅಂತ ತಪ್ಪನ್ನು ಒಪ್ಪಿಕೊಂಡಿದ್ದಾರೆ. ಇನ್ನು ಈ ಸಂಧ್ಯಾ ಅಂತ ಕರ್ಕೊಂಡ್ ಬಂದಿರುವಂತ ರಮ್ಯಾ ಕೂಡ ಸತ್ಯನ ಒಪ್ಪಿಕೊಂಡಿದ್ದಾರೆ. ಹಾಗಂದ ಮೇಲೆ ಈಗ ನೀವು ಸತ್ಯ ಒಪ್ಪಿಕೊಳ್ಳಲೇಬೇಕು. ಕಟಕಟೆಗೆ ಕರೆದು ಜಡ್ಜ್ ಪ್ರಶ್ನೆ ಕೇಳಿದ ತಕ್ಷಣನೇ ಆಗ ಸಿತಾರ ಟೆನ್ಷನ್ ಮಾಡ್ಕೊಂಡು, ಹೌದು ನಾನು ಮಾಡಿದ್ದು ತಪ್ಪೇನೆ, ಆದ್ರೆ ನಿಜ ಹೇಳ್ತಾ ಇದ್ದೀನಿ, ನಾನು ಇದನ್ನೆಲ್ಲ ಬೇಕು ಅಂತ ಮಾಡಿಲ್ಲ, ನನಗೆ ಬೇರೆ ದಾರಿ ಇರಲಿಲ್ಲ ಅಂತ ಹೇಳಿ, ಆದರೂ ಕೂಡ ಇದನ್ನೆಲ್ಲ ನಾನೇ ಮಾಡಿದ್ದೀನಿ ಅಂತ ಏನು ಸಾಕ್ಷಿ ಇದೆ, ನಾನು ಇದನ್ನೆಲ್ಲ ಮಾಡಿದ್ದೀನಿ ಅಂತ ಏನಾರು ಸಾಕ್ಷಿ ಬೇಕಲ್ವಾ ಅಂತ ಸಿತಾರ ಹೇಳಿದ ತಕ್ಷಣನೇ ಆಗ ಭಾರ್ಗವಿಗೆ ತುಂಬಾನೇ ಕೋಪ ಬರುತ್ತೆ. ಕೋಪ ಮಾಡಿಕೊಂಡು ಇಷ್ಟೆಲ್ಲ ಸಾಕ್ಷಿ ಸಾಲ್ದ, ನೀವೇ ಕಳಿಸಿರುವಂತ ವ್ಯಕ್ತಿನೇ ಒಪ್ಪಿಕೊಂಡ ಮೇಲೆ ಇನ್ಯಾಕೆ ನಾಟಕ ಆಡ್ತಿದ್ದೀರಾ ಅಂತ ಭಾರ್ಗವಿ ಹೇಳಿದಾಗ, ಹೌದು ಅವರು ಹೇಳಿದ ತಕ್ಷಣ ಹೇಗೆ ನಂಬ್ತಾ ಇದ್ದೀರಾ, ಅಷ್ಟಕ್ಕೂ ಇದಕ್ಕೆಲ್ಲ ಮುಖ್ಯವಾಗಿ ಸಾಕ್ಷಿ ಬೇಕು, ಈ ವ್ಯಕ್ತಿ ಹೇಳಿದ ತಕ್ಷಣ ಅದೇ ಹೇಗೆ ಆಗುತ್ತೆ ನಂಬ್ತೀರಾ, ಇವರು ಸುಳ್ಳು ಹೇಳ್ತಾ ಇರಬಹುದಲ್ವಾ ಅಂತ ಸಿತಾರ ಹೇಳಿದ ತಕ್ಷಣನೇ ಆಗ ಜೆ ಪಿ ಪಾಟೀಲ್, ಹೌದು ಯಾರಿಗೆ ಗೊತ್ತು ಇವರು ಸುಳ್ಳು ಹೇಳ್ತಿರಬಹುದು, ಇನ್ನು ಈ ಸಂಧ್ಯಾ ಕೂಡ ನಮಗೆ ಉಲ್ಟಾ ಹೊಡೆದಿರಬಹುದು, ಒಂದೇ ತರ ಅದೇ ಇರಕ್ಕೆ ಸಾಧ್ಯ, ಅದು ಒಂದೇ ಊರಲ್ಲಿ ಇವರು ಸಂಧ್ಯಾ ಅಂತ ಅನ್ನಿಸ್ತಿದೆ, ಆದ್ರೆ ಈ ಭಾರ್ಗವಿನೇ ಏನೋ ಹೇಳಿಕೊಟ್ಟು ಕರ್ಕೊಂಡ್ ಬಂದಿರಬೇಕು ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಆಗ ಇನ್ನೂ ಕೂಡ ನಿಮ್ಮ ನಾಟಕನ ಮರೆತಿಲ್ಲ ಅಲ್ವಾ ನೀವು ಅಂತ ಭಾರ್ಗವಿ ಹೇಳಿ, ಸಿತಾರ ಅವರೇ ಇದೇ ಪರಿಸ್ಥಿತಿಯಲ್ಲಿ ನಿಮ್ಮ ಮಗಳು ವಂದನ ಇದ್ದಿದ್ರೆ ಏನ್ ಮಾಡ್ತಿದ್ರಿ, ಸಂಧ್ಯನ ಜಾಗದಲ್ಲಿ ವಂದನ ಇದ್ದಿದ್ರೆ ನೀವು ಅದನ್ನ ಸಹಿಸ್ಕೊಂತಿದ್ರ, ಓದ್ ಒಪ್ಕೊಂತಿದ್ರ, ಒಬ್ಬ ತಾಯಿಯಾಗಿ ಯೋಚನೆ ಮಾಡಿ ಹೇಳಿ ಅಂತ ಕೋಪ ಮಾಡಿಕೊಂಡು, ನಿಮಗೂ ಒಬ್ಬಳು ಮಗಳಿದ್ದಾಳೆ ಅಂತದ್ರಲ್ಲಿ ಸಂಧ್ಯನ ಈ ಪರಿಸ್ಥಿತಿಗೆ ತರೋದಕ್ಕೆ ಅದು ನಿಮ್ಮ ಮಗನಿಗೋಸ್ಕರ ನೀವು ಈ ತರ ಎಲ್ಲ ಮಾಡಿದ್ದೀರಲ್ಲ, ನಿಮಗೆ ಏನು ಅನ್ನಿಸಲ್ವಾ, ನಿಮ್ಮ ಮಗಳ ಬಗ್ಗೆ ಒಂದು ಸಲ ಯೋಚನೆ ಮಾಡಿದ್ದಿದ್ರೆ ಈ ತರ ಎಲ್ಲ ನೀವು ಮಾಡ್ತಿರಲಿಲ್ಲ, ಒಬ್ಬ ತಾಯಿಯಾಗಿ ನೀವು ಯೋಚನೆ ಮಾಡ್ಬೇಕಾಗಿತ್ತು, ಆದರೆ ನೀವು ದೊಡ್ಡ ತಪ್ಪು ಮಾಡಿಬಿಟ್ರಿ ಅಂತ ಕೋಪ ಮಾಡಿಕೊಂಡು ಹೇಳಿದಾಗ, ಮೊದಲು ಇವರನ್ನ ಸರಿಯಾಗಿ ವಿಚಾರಣೆ ಮಾಡಿ ಸಾಕ್ಷಿಗಳನ್ನ ಇನ್ನು ಬೇಕಾದ್ರೆ ನಾನು ತರ್ತೀನಿ ಅಂತ ಭಾರ್ಗವಿ ಹೇಳ್ತಾರೆ. ಆಗ ಸಿತಾರ ಮತ್ತೆ ಶಕ್ತಿ ಪ್ರಸಾದ್ನ ಕೂಡ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿಸಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ.
ಹಾಗೇನೇ ವಿಕ್ಕಿನ ಕೂಡ ಕರ್ಕೊಂಡ್ ಬನ್ನಿ ಅಂತ ಹೇಳಿದಾಗ ವಿಕ್ಕಿನ ಕೂಡ ಕರ್ಕೊಂಡು ಹೋಗೋಕೆ ಅರೆಸ್ಟ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಜೆ ಪಿ ಪಾಟೀಲ್ಗೂ ಕೂಡ ಸೋಲು, ಅರ್ಜುನ್ ಮತ್ತೆ ಭಾರ್ಗವಿ ಗೆಲ್ತಾರೆ. ಸಂಧ್ಯನ ಫೋಟೋನ ಇಟ್ಕೊಂಡು ನ್ಯಾಯ ಕೇಳ್ತಾರೆ ಭಾರ್ಗವಿ. ಹೌದು ಸ್ನೇಹಿತರೆ, ಹೀಗೆ ಭಾರ್ಗವಿ ಎಲ್ ಎಲ್ ಬಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೆ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.